ಲವ್ Letter ನೋಡಿದ ತಕ್ಷಣ ಅನ್ಸುತ್ತೆ, ಹಾಂ ಇವಾಗ ಈ ಚಾಪ್ಟ್ರಲ್ಲಿ ಹೇಳ್ತಾ ಇದ್ದಾರೆ ನಿಮ್ಮ ಗಂಡಂಗೆ ನಿಮ್ಮ ಹೆಂಡತಿಗೆ ಲವ್ ಲೆಟರ್ ಬರೀರಿ ಅಂತ. ಹೌದು, ಆದರೆ ಹೇಗೆ ಬರಿಬೇಕು? ಓಕೆ, ಫಸ್ಟು ಇವತ್ತು ನಾವು ನೋಡೋಣ ಒಬ್ಬ ಗಂಡ ಹೆಂಡತಿಗೆ ಹೀಗೂ ಲೆಟರ್ ಬರಿಬಹುದು ಅಂತ. ಒಂದು ರೀತಿ ನಮ್ಮ ವಿಷಯನ ಹೇಳ್ದಂಗೂ, ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ದಂಗೂ, ಅಕ್ಸೆಪ್ಟ್ ಮಾಡ್ದಂಗೂ, ಅರ್ಥ ಮಾಡಿಸ್ದಂಗೂ ಎಲ್ಲ ರೀತಿಯ ಒಂದು ಲವ್ ಲೆಟರ್ ಇದು. ಓಕೆ, ನಮಸ್ತೆ. ನೀನಿಲ್ಲದೆ ನನಗೇನಿದೆ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಹಾಗೆ ಈ ಒಂದು ಮಂತಲ್ಲಿ ಕೊನೆಯ ಒಂದು 4 ದಿನ ಅಥವಾ 5 ದಿನ ನೀವೆಲ್ಲ ಎಸ್ ಹೇಳಿ ಅಂತ ಹೇಳಿದ್ರೆ, ನಾನು ಹ್ಯಾಂಡಲ್ ಮಾಡಿದಂಥ ಕ್ಲೈಂಟ್ಸ್ ಇವತ್ತು ಅವರ ಲೈಫಲ್ಲಾದಂಥ ಪರಿವರ್ತನೆ ಎಂತೆಂಥ ದೊಡ್ಡದನ್ನು ಅವರು ಆಕ್ಸೆಪ್ಟ್ ಮಾಡಿದ್ದಾರೆ ಅನ್ನೋದನ್ನು ಹೇಳಿ ಅಂತ ನೀವು ಹೇಳಿದ್ರೆ ನಂಗೆ ಕಮೆಂಟ್ ಮಾಡಿ. ಇವತ್ತು ಈ ಮಂತಿನ ಕೊನೆಯ ಒಂದು 4 ದಿನ ನಾನು ನೋಡಿದಂಥ ಕ್ಲೈಂಟ್ಸ್ಗಳು ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಓಕೆ, because ನಿಮಗೆ ತುಂಬ ದೊಡ್ಡದಾದಂಥ ದೃಷ್ಟಿಕೋನ ಸಿಗಬಹುದು ಅಂತ. ಓಕೆ, ಸೊ ಇವಾಗ ಓದ್ತಾ ಇರೋ ಚಾಪ್ಟರ್ ಯಾವುದು ಅಂದರೆ ಪ್ರೇಮ ಪತ್ರ, ಲವ್ ಲೆಟರ್. ಓಕೆ, ಏನು ಲವ್ ಲೆಟರ್ ನೋಡಿದ ತಕ್ಷಣ ಅನ್ಸುತ್ತೆ, ಹಾಂ ಇವಾಗ ಈ ಚಾಪ್ಟ್ರಲ್ಲಿ ಹೇಳ್ತಾ ಇದ್ದಾರೆ ನಿಮ್ಮ ಗಂಡಂಗೆ ನಿಮ್ಮ ಹೆಂಡತಿಗೆ ಲವ್ ಲೆಟರ್ ಬರೀರಿ ಅಂತ. ಹೌದು, ಆದರೆ ಹೇಗೆ ಬರಿಬೇಕು? ಓಕೆ, ಫಸ್ಟು ಇವತ್ತು ನಾವು ನೋಡೋಣ ಒಬ್ಬ ಗಂಡ ಹೆಂಡತಿಗೆ ಹೀಗೂ ಲೆಟರ್ ಬರಿಬಹುದು ಅಂತ. ಒಂದು ರೀತಿ ನಮ್ಮ ವಿಷಯನ ಹೇಳ್ದಂಗೂ, ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ದಂಗೂ, ಅಕ್ಸೆಪ್ಟ್ ಮಾಡ್ದಂಗೂ, ಅರ್ಥ ಮಾಡಿಸ್ದಂಗೂ ಎಲ್ಲ ರೀತಿಯ ಒಂದು ಲವ್ ಲೆಟರ್ ಇದು. ಓಕೆ, ಗಂಡ ಹೆಂಡತಿಗೆ ಈ ರೀತಿ ಬರಿತಾ ಹೋಗಬಹುದು ಅಂತ ಹೇಳಿ. ಓಕೆ, ಆಹಾ ಎಷ್ಟು ಚಂದ ಈ ಸಂಬೋಧನೆ ಅಲ್ವಾ? ತುಂಬ ವರ್ಷಗಳ ನಂತರ ನಿನಗೆ ಪತ್ರ ಬರೆಯುತ್ತಿದ್ದೇನೆ. ಈ ಪತ್ರ ಕಂಡು ನಿನಗೆ ಆಶ್ಚರ್ಯವಾಗಬಹುದು. ಪ್ರೇಮ ಉದ್ವೇಗಗಳನ್ನು ತಿಳಿಸಲು ಮಾತ್ರವಲ್ಲವಂತೆ ಪ್ರೇಮ ಪತ್ರ ಬರೆಯುವುದು. ಈ ರೀತಿ ದಾಂಪತ್ಯದಲ್ಲಿ ವೈಮನಸ್ಸು ಮೂಡಿದಾಗಲೂ ಪ್ರೇಮ ಪತ್ರ ಬರೆಯಬೇಕಂತ. ಪ್ರೀತಿ ಅಂತರಂಗದಲ್ಲಿರಬಹುದು, ಶಬ್ದಗಳಲ್ಲಿ ವ್ಯಕ್ತವಾಗಲೇ ಬೇಕೆಂದಿಲ್ಲ. ಸಿಟ್ಟನ್ನು ಮಾತ್ರ ಅಂತರಂಗದಲ್ಲಿರಿಸಬಾರದು, ಶಬ್ದಗಳಲ್ಲಿ ವ್ಯಕ್ತಪಡಿಸಲೇಬೇಕು.
ಆದರೆ ಈ ಪತ್ರ ಇದನ್ನು ನೀನು ಓದುವ ಮೊದಲೇ ಹೇಳುತ್ತಿದ್ದೇನೆ, ನೀನಂದರೆ ನನಗಿಷ್ಟ. ಈ ಪತ್ರದ ಉದ್ದೇಶ ನಿನಗೆ ಅವಮಾನಿಸುವುದಲ್ಲ, ನಿನ್ನ ವ್ಯಕ್ತಿತ್ವಕ್ಕೆ ಬೊಟ್ಟು ಮಾಡಿ ತೋರಿಸುವುದು ಅಲ್ಲ. ನಿನ್ನ ಮೇಲೆ ನನಗೆ ಅಗಾಧ ಪ್ರೀತಿ ಮತ್ತು ಗೌರವ ಇದೆ. ಅದಕ್ಕೆಂದೇ ನಮ್ಮ ನಡುವೆ ಹಲವು ಅಸಮಾಧಾನ ಕ್ಷಣಗಳು ಬಂದರೂ ಅವುಗಳನ್ನು ದೊಡ್ಡದು ಮಾಡಿ ಜಗಳ ಮಾಡಲು ಹೋಗುವುದಿಲ್ಲ. ಅಸಮಾಧಾನದ ಕ್ಷಣಗಳು ಸದ್ದಿಲ್ಲದೆ ನನ್ನ ಒಳಮನಸ್ಸನ್ನು ಸೇರಿಬಿಡುತ್ತವೆ. ಆದರೆ ಹಾಗೆ ಸದ್ದಿಲ್ಲದೆ ಒಳ ಸೇರಿದ ಅಸಮಾಧಾನದ ಕ್ಷಣಗಳು, ಬೇಸರದ ಕ್ಷಣಗಳು ಒಂದೊಂದಾಗಿ ಸೇರುತ್ತಾ ಹೋಗಿ ಈಗ ಸಂಖ್ಯೆ 1000 ದಾಟುತ್ತಿದೆ. ಒಂದೊಂದು ಘಟನೆ ಅಂತಹ ವಿಶೇಷವೆನಿಸದೆ ಹೋದರೂ ಮೇಲಿಂದ ಮೇಲೆ ನಡೆಯುವ ಈ ಘಟನೆಗಳು ನನ್ನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದೆ. ನೀನೆಷ್ಟೇ ಬೇಸರ ಮಾಡಿದ್ರೂ ನೀನಂದರೆ ನನಗಿಷ್ಟ ಅಂತ ನಂಬಿರೋ ನನ್ನನ್ನು ಕೆಲವೊಮ್ಮೆ ನನ್ನನ್ನು ನಾನೇ ನೋಡಿ ನಕ್ಕ ಹಾಗೆ ಭಾಸವಾಗ್ತಾ ಇದೆ. ನಿನ್ನ ವರ್ತನೆಯಿಂದ ನನಗೆ ಬೇಸರ ಮೂಡಿದ್ದರೂ ನನಗೆ ಬೇಸರ ಮಾಡೋ ಉದ್ದೇಶ ನಿನಗಿಲ್ಲ ಅನ್ನೋ ದೃಢವಾದ ನಂಬಿಕೆ ನನಗೆ ನಿನ್ನ ಮೇಲಿದೆ. ಅದಕ್ಕೆ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನನ್ನೆಲ್ಲ ಬೇಸರಗಳನ್ನು ನಿನ್ನ ಮುಂದೆ ಇಡುತ್ತಿದ್ದೇನೆ. ನೀನು ತಾಳ್ಮೆಯಿಂದ ಓದು. ನನ್ನ ಬೇಸರಗಳಿಗೆ ನೀನೇ ಕಾರಣ ಎನ್ನುವುದು ನನ್ನ ಉದ್ದೇಶ ಅಲ್ಲ. ಬದಲಾಗಿ ಇಬ್ಬರೂ ಶ್ರಮವಹಿಸಿದರೆ, ಶ್ರದ್ಧೆಯಿಂದ ಆಲೋಚಿಸಿದರೆ ನಮ್ಮ ಸಂಬಂಧಕ್ಕೆ ಇನ್ನಷ್ಟು ಶಕ್ತಿ ಬರಬಹುದು. ಯಾಕೋ ಈ ಜೀವನವೇ ಕಾಂಪ್ರಮೈಸ್ಗಳಿಂದ ಕೂಡಿರುವುದು ಎನ್ನುವ ಭಾವನೆ ದೂರವಾಗಬಹುದು. ಬರೀ ಲವ್ ಲೆಟರ್ನ ಪ್ರೀತಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಮಾತ್ರ ಅಲ್ಲ, ದಾಂಪತ್ಯದಲ್ಲಿ ನಮ್ಮ ಬಾಂಧವ್ಯಗಳನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ, ಮಾತುಗಳಲ್ಲಿ ಹೇಳದೇ ಇರುವಂಥದ್ದನ್ನು ಶಬ್ದಗಳಲ್ಲಿ ಹೇಳೋದಕ್ಕೂ ಕೂಡ ಬಳಸಬಹುದು. ಓಕೆ, ಎಷ್ಟು ಒಳ್ಳೆ ಸೆಂಟೆನ್ಸ್ಗಳು. ನೆಕ್ಸ್ಟ್, ನಾನಿಲ್ಲೇನೂ ಎಕ್ಸ್ಪ್ಲೈನ್ ಮಾಡೋದು ಬೇಡ, ಆ ಲೆಟರ್ ನೀವು ನೋಡ್ತಾ ಹೋಗಿ. ಎಲ್ಲ ಜೆಂಟ್ಸ್ ಇದನ್ನು ನಿಮ್ಮ ಲೇಡೀಸ್ಗೆ, I mean ನಿಮ್ಮ ಹೆಂಡತಿಗೆ ಬರೀಬೋದು. ಓಕೆ, ನೀನು ಎಲ್ಲರ ಪಾಲಿಗೆ ಮಿತಭಾಷಿ, ಸಹೃದಯಿ, ತಾಳ್ಮೆಯ ಮೂರ್ತಿ. ನನ್ನೊಂದಿಗೆ ಯಾಕೆ ಮುಂಗೋಪಿ? ಎಲ್ಲರ ಜೊತೆಗೂ ಚೆನ್ನಾಗಿರ್ತೀಯ, ನನ್ನ ಜೊತೆಗೆ ಮಾತ್ರ ನಿನಗೆ ಯಾಕೆ ಕೋಪ? ಆದರೂ ನೀನಂದರೆ ನನಗಿಷ್ಟ. ಇಡೀ ದಿನ ಸ್ವಚ್ಛತೆ ಸ್ವಚ್ಛತೆ ಅಂತ ಕಳೆದು ಬಿಡ್ತೀಯ. ಇಡೀ ದಿನ ಮನೆ ಕ್ಲೀನ್ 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 ಅಂತ ಓಡಾಡ್ತೀಯ. ನಿನ್ನ ಮುಖ ಮಾತ್ರ ತೊಳೆಯೋಕ್ಕೆ ಸಮಯ ಇಲ್ಲ. ಆದರೂ ನೀನಂದರೆ ನನಗಿಷ್ಟ. ಬೆಳಗ್ಗೆಯಿಂದ ಮಲಗುವವರೆಗೂ ಪಾದರಸದಂತೆ ಕೆಲಸ ಮಾಡ್ತಾನೇ ಇರ್ತೀಯ. ಎಷ್ಟಂದರೆ ನಾನು ಹೇಳುವ ಮಾತುಗಳನ್ನು ಕೇಳೋಕ್ಕೂ ನಿನಗೆ ಸಮಯ ಇರದಷ್ಟು. ಕಿಟಕಿ, ಬಾಗಿಲು, ತೋರಣ, ಕಪಾಟು, ಅಡುಗೆ ಮನೆ, ಬಚ್ಚಲು ಮನೆ, ಕೊನೆಗೆ ಪಾಯಿಖಾನೆ ಎಲ್ಲವನ್ನು ಚಂದವಾಗಿ ಏನು ಇಡ್ತೀಯಾ. ನಮ್ಮ ಬೆಡ್ರೂಮನ್ನು ಬಿಟ್ಟು ಮಿಕ್ಕಿದ್ದೆಲ್ಲವನ್ನು ಚೆನ್ನಾಗಿಡ್ತೀಯಾ, ಆದರೂ ನೀನಂದರೆ ನನಗಿಷ್ಟ. ನನಗೆ, ಮಕ್ಕಳಿಗೆ, ಅತ್ತೆ ಮಾವಂದಿರಿಗೆ ಎಲ್ಲರಿಗೂ ಅವರವರ ಬಟ್ಟೆಯನ್ನು ಜೋಡಿಸಿಡ್ತೀಯಾ, ಆದರೆ ನೀನು ಮಾತ್ರ ಉಡುವುದು ಕೈಗೆ ಸಿಕ್ಕಿದ್ದನ್ನೇ ಒಂದನ್ನೇ ಹಾಕ್ಕೊಳ್ತೀಯಾ, ಆದರೂ ನೀನಂದರೆ ನನಗಿಷ್ಟ. ಅಡುಗೆ ಮಾಡಲು, ನೆಲ ತೊಳೆಯಲು, ಅಂಗಳ ಗುಡಿಸಲು, ತರಕಾರಿ ತರಲು, ಕೊನೆಗೆ ರಾತ್ರಿ ಮಲಗಲು ನಿನಗೆ ಒಂದೇ ಡ್ರೆಸ್ ಸಾಕು, ಆದರೂ ನೀನಂದರೆ ನನಗಿಷ್ಟ. ಊರಿನವರು, ನೆರೆಕೆರೆಯವರು, ಸ್ನೇಹಿತರು, ಅವರ ಮನೆಯವರು ಎಲ್ಲರ ಬೇಕು ಬೇಡಗಳು ನಿನಗೆ ಗೊತ್ತು. ನನ್ನ ಹೊರತು ನಿನಗೆಲ್ಲ ಗೊತ್ತು, ನಿನಗೆ ಸ್ವಾರ್ಥವೇ ಇಲ್ಲ, ನೀನಂದರೆ ನನಗಿಷ್ಟ. ಅಲ್ಲೂ ತೀರ ಪರಿಚಿತರಲ್ಲದವರ ಅಥವಾ ಮಾಧ್ಯಮಗಳಲ್ಲಿ ತೋರಿಸುವ ವ್ಯಕ್ತಿಗಳ ಸಾಧನೆಗಳ ಬಗ್ಗೆ ತೀರಾ ನೀನು ಹೆಮ್ಮೆ ಪಡುತ್ತೀಯ, ಆದರೆ ನನ್ನ ಬಗ್ಗೆ ನೀನೇನೂ ಹೇಳಲ್ಲ, ಆದರೂ ನೀನಂದರೆ ನನಗಿಷ್ಟ. ನನ್ನ ಸಾಧನೆಗಳ ಬಗ್ಗೆ ಪೂರ್ತಿ ಪರಿಚಯನೇ ನಿನಗಿಲ್ಲ, ನನ್ನಲ್ಲಿರೋ ಟ್ಯಾಲೆಂಟ್ ಬಗ್ಗೆನೇ ನಿನಗೆ ಗೊತ್ತಿಲ್ಲ, ಆದರೆ ಊರಲ್ಲಿರೋ ಎಲ್ಲ ಟ್ಯಾಲೆಂಟ್ ಬಗ್ಗೆ ನಿನಗೆ ಗೊತ್ತು, ಆದರೂ ನೀನಂದರೆ ನನಗಿಷ್ಟ. ಮನೆಯ ಒಳಗಿನ ಹೊರಗಿನ ಮನೆಯವರ ಮಕ್ಕಳ ಎಲ್ಲರ ಜವಾಬ್ದಾರಿಗಳನ್ನು ನೀನೊಬ್ಬಳೇ ನೀಗಿಸುತ್ತೀಯ, ಆದರೆ ಅದು ನನ್ನ ಹಣೆ ಬರಹ ಅಂದುಕೊಳ್ಳುತ್ತೀಯ. ನಿನ್ನ ತ್ಯಾಗಗಳಿಗೆ ನಾವೆಲ್ಲ ಋಣಿ ಎಂದು ತಿಳಿಸಿದರೆ ಅದು ನಿನಗೆ ನಾಟಕ ಅನಿಸತ್ತೆ. ಕೆಲಸ ಮಾಡಲಿಕ್ಕೆ ನೀನು ಪೊಳ್ಳು ಹೊಗಳಿಕೆ ಕೆಲಸ ಮಾಡಿಸ್ಕೊಳ್ಳೋಕ್ಕೋಸ್ಕರ ನನಗೆ ಹೊಗಳುತ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀಯ, ಆದರೂ ನೀನಂದರೆ ನನಗೆ ಇಷ್ಟ. ಎಲ್ಲಾದರೂ ಕರೆದುಕೊಂಡು ಹೋಗಲ್ಲ ಅಂತ ಹಠ ಮಾಡ್ತೀಯ, ಯಾವ ಊರನ್ನು ನೋಡಿಲ್ಲ ಅಂತ ಕೊರಗ್ತಾ ಇರ್ತೀಯ. ಊರಲ್ಲೇ ಇರೋ ಪಾರ್ಕಿಗೆ ಕರೆದ್ರೆ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತ ಬರೋದಿಲ್ಲ. ನದಿ ತೀರಕ್ಕೆ ಹೋಗುವುದು ನಿನ್ನ ಪಾಲಿಗೆ ಟೈಮ್ ವೇಸ್ಟ್ ಅಂತ ಅನ್ಕೊಂತೀಯ. ಹಾಕಿದ ಕಿವಿಯೋಲೆಗಳನ್ನೇ ಯಾವಾಗಲೂ ಹಾಕಿರ್ತೀಯ, ಬದಲಾಯಿಸಲ್ಲ. ಆದರೆ ಇನ್ನೂ ಹೊಸ ಆಭರಣ ಕೊಡಿಸಿಲ್ಲ ಅಂತ ನನ್ನನ್ನು ಮಾತ್ರ ನೀನು ಬ್ಲೇಮ್ ಮಾಡೋದನ್ನು ಬಿಡಲ್ಲ, ಆದರೂ ನೀನಂದರೆ ನನಗಿಷ್ಟ. ಗೆಳತಿಯರ ಬಳಿಯೋ ಇನ್ಯಾರ ಬಳಿಯೋ ಗಂಟೆಗಟ್ಟಲೆ ಮಾತಾಡ್ತೀಯ. ಒಂಟಿಯಾಗಿರೋ ನನ್ನ ತಂದೆ ತಾಯಿಗಳಿಗೆ ಫೋನ್ ಮಾಡೋಕ್ಕೆ ನಿನಗೆ ಸಮಯ ಇಲ್ಲ ಅಂತೀಯ, ಆದರೂ ನೀನಂದರೆ ನನಗಿಷ್ಟ. ಗಂಟೆಗಟ್ಟಲೆ ಪೂಜಾ ಕೋಣೆಗಳಲ್ಲಿ ಸಮಯ ಕಳೀತೀಯ. ಶ್ರದ್ಧೆ ವಹಿಸಿದ್ರೆ ಪ್ರೀತಿಯು ದಿವ್ಯ ಜ್ಯೋತಿ ಅಲ್ವಾ? ನಿನ್ನ ಊಟ ತಿಂಡಿಗಳನ್ನು ನಿರ್ಲಕ್ಷಿಸಿ ಕೆಲಸ ಮಾಡ್ತೀಯ. ನೀ ಮಾಡಿದ ಅಡುಗೆ ತಿಂದು ನಾನು ಮಾತ್ರ ಹೇಗೆ ಜೀರ್ಣಿಸಿಕೊಳ್ಳಲಿ? ಜೊತೆಗೆ ಕೂತು ಬಡಿಸಿ ತಿನ್ನಲು ನಿನಗೆ ಸಮಯದ ಅಭಾವ, ಆದರೂ ನೀನಂದರೆ ನನಗಿಷ್ಟ.
ಟಿವಿಯಲ್ಲಿ ಬರುವ ಎಲ್ಲ ಧಾರಾವಾಹಿಗಳನ್ನು ನೋಡಲು ನಿನಗೆ ಸಮಯ ಸಿಕ್ಕಿದೆ. ಟಿವಿಯ ಬಳಿ ಇರುವ ಪುಸ್ತಕದ ಕಪಾಟು ಮಾತ್ರ ಯಾವತ್ತೂ ಮುಚ್ಚಿರುತ್ತದೆ. ಟಿವಿ ನೋಡುತ್ತಾ ಕೆಲಸ ಮಾಡಲು ಅಡ್ಡಿ ಇಲ್ಲ ಎನ್ನುವುದು ನಿನ್ನ ವಾದವಾದರೂ ಸಂಗೀತ ಕೇಳುತ್ತಾ ಕೆಲಸ ಮಾಡು ಅಂತ ನಾನು ಹೇಳೋದು ನಿನಗೆ ಒಪ್ಪಕ್ಕಾಗಲ್ಲ. ಆದರೂ ನೀನಂದರೆ ನನಗಿಷ್ಟ. ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಲು ನಿನಗೆ ಅದೆಷ್ಟು ಶಕ್ತಿ, ಚಟುವಟಿಕೆ. ಆದರೆ ಹಾಸಿಗೆಯಲ್ಲಿ ಬಂದ ಮರುಕ್ಷಣವೇ ಸುಸ್ತು, ತಲೆನೋವು, ನಿದ್ರೆ ಅಂತ ಮಲಗಿಬಿಡ್ತೀಯ. ಆದರೂ ನೀನಂದರೆ ನನಗಿಷ್ಟ. ಗಿಡ, ಗಂಟೆ, ಪ್ರಾಣಿ, ಪಕ್ಷಿ ಎಂದು ಸಮಯ ಮಾಡ್ಕೊಳ್ಳೋ ನಿನಗೆ ನೆಂಟರು, ಇಷ್ಟರು, ಬಂಧುಗಳು ಅಂತ ಸಮಯ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆ? ಊಟ, ಸ್ನಾನ, ಬಟ್ಟೆ ಇದೆಲ್ಲ ಅಚ್ಚುಕಟ್ಟಾಗಿ ಜೋಡಿಸಿಕೊಡುವ ನೀನು ಅದೂ ಕೂಡ ತುಂಬ ಮುಖ್ಯ ಎಂದು ಯಾಕೆ ಅಂದುಕೊಂಡಿಲ್ಲ? ಮಾಡಿದ ಅಡುಗೆ ಸರಿಯಾಗಿ ತಿನ್ನದಿದ್ದರೆ 100 ಪ್ರಶ್ನೆ ಕೇಳುವ ನಿನಗೆ ದೇಹದ ಹಸುವಿನ ಬಗ್ಗೆ ಯಾಕೆ ಪರಿವಿಲ್ಲ? ನನ್ನ ಬಗ್ಗೆ ಅತಿ ಹೆಚ್ಚು ತಿಳಿದಿರುವ ಮೊದಲ ವ್ಯಕ್ತಿ ನೀನೇ ಆಗಿರುವಾಗ ಯಾರಿಗೂ ಇರದ ಅನುಮಾನಗಳೇ ನಿನಗ್ಯಾಕೆ? ನಾನೇನೇ ವಿಷಯ ನಿನಗೆ ತಿಳಿಸಿದರೆ ಅದು ತಡವಾಗಿ ತಿಳಿಸುತ್ತೇನೆ ಅಂತ ಜಗಳ ಮಾಡ್ತೀಯ, ತಿಳಿಸದೇ ಇದ್ದರೆ ನನಗೇನು ಹೇಳಲ್ಲ ಅಂತ ಜಗಳ ಮಾಡ್ತೀಯ, ಮರೆತು ಹೋದರೆ ನಾನು ಉದಾಸೀನ ಅಂತ ಬೈತೀಯ. ಆದರೂ ನೀನಂದರೆ ನನಗಿಷ್ಟ. ಹೆಂಗಿದೆ ಲವ್ ಲೆಟ್ರು? ಗಂಡ ಹೆಂಡತಿಗೆ ಬರೆದಿರೋ ಲವ್ ಲೆಟರ್ ಆ್ಯಂಡ್ ನಾನು ಓದಿರೋ ಅಂಥ ಒಂದು different beautiful learning love letter ಇದು. ಓಕೆ, ಇದನ್ನು ಪ್ರತಿಯೊಬ್ಬ ಹೆಂಡತಿ ಜಸ್ಟ್ ಕನೆಕ್ಟ್ ಮಾಡಿಸ್ಕೊಳ್ತಾ ಹೋಗಿ, ಎಷ್ಟು ಮೀನಿಂಗ್ ಇದೆ. ಟಿವಿ ನೋಡೋಕ್ಕೆ ಟೈಮ್ ಇದೆ, ಅತ್ತೆ ಮಾವ ಜೊತೆ ಟೈಮ್ ಕೊಡೋಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ. ಸೀರಿಯಲ್ ನೋಡೋಕ್ಕೆ ನಮಗೆ ಟೈಮ್ ಇದೆ, ಬುಕ್ ಓದೋಕ್ಕೆ ನಮಗೆ ಟೈಮ್ ಇಲ್ಲ. ಮನೆ ಕೆಲಸ ಮಾಡೋಕ್ಕೆ ನಮಗೆ ಟೈಮ್ ಇದೆ, ಆದರೆ ನಮ್ಮ ಪ್ರೀತಿ ಪಾತ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಮಗೆ ಟೈಮ್ ಇಲ್ಲ. ಹೊರಗಡೆ ಇರೋರು ಎಲ್ಲರ ವಿಷಯ ನಾವು ತಿಳ್ಕೊಳ್ತೀವಿ, ಆದರೆ ಮನೇಲಿರೋರ ವಿಷಯ ನಾವು ತಿಳ್ಕೊಳ್ಳಲ್ಲ. ಆ್ಯಂಡ್ ಬೇರೆಯವರು ಮಾಡಿರೋ ಕೆಲಸಗಳನ್ನು ಹೊಗಳ್ತೀವಿ. ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡ್, ನಮ್ಮ ಹೆಂಡತಿ ಮಾಡ್ತಾ ಇರುವಂತಹ, ಕಷ್ಟಪಟ್ಟು ದುಡಿತಾ ಇರುವಂತಹ ಕೆಲಸಗಳಿಗೆ ಶಭಾಷ್ ಅಂತ ಹೇಳೋಕ್ಕೆ ನನಗೆ ಮನಸ್ಸು ಬರಲ್ಲ. ನನಗೆ ಎಲ್ಲರಿಗಿಂತ ಚೆನ್ನಾಗಿ ಗೊತ್ತು ನನ್ನ ಗಂಡ ಏನು, ನನ್ನ ಹೆಂಡತಿ ಏನು ಅಂತ. ಆದರೂ ಕೂಡ ಅವ್ರ ಜೊತೆಗೆ ನನ್ನ ಎಲ್ಲ ಅನುಮಾನಗಳು ಎಲ್ಲವೂ ಜಸ್ಟ್ ಥಿಂಕ್ ಮಾಡಿ, ಹೀಗೆ ಅಲ್ವಾ ನಾವು ಬದುಕ್ತಾ ಇರೋದು. ಆದರೂ ಕೂಡ ನಮ್ಮ ಜೊತೆ ನಮ್ಮ ಗಂಡ ಜೀವಿಸ್ತಿದ್ದಾರೆ ಅಂದರೆ ಇಷ್ಟೆಲ್ಲ ಲೂಪ್ ಪಾಯಿಂಟ್ಸ್, ಇಷ್ಟೆಲ್ಲ ಕೊರತೆಗಳು ಒಬ್ಬ ಹೆಂಡತಿಯಲ್ಲಿ ಇದ್ದರೂ ಸಹ ಎಷ್ಟೋ ಗಂಡಂದಿರು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಿಮ್ಮ ಜೊತೆಗೆ ಜೀವಿಸ್ತಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಕೂಡ ನೀವಂದರೆ ಅವರಿಗೆ ಇಷ್ಟನೇ. ಆದರೆ ನಿಮ್ಮ ಹತ್ರ ಇಷ್ಟ ಅಂತ ಹೇಳೋಕ್ಕೆ ಅವ್ರಿಗೇನೋ ಕಷ್ಟ ಆಗ್ತಾ ಇದೆ. ಆ ಕಷ್ಟ ಏನು ಅಂತ ತಿಳ್ಕೊಬೇಕು. ಅವರು ಎಕ್ಸ್ಪ್ರೆಸ್ ಮಾಡೋ ಹಾಗೆ, ಅಂದರೆ ಒಬ್ಬ ಗಂಡ ಹೆಂಡತಿ ಹತ್ರ ಮುಕ್ತವಾಗಿ ಮಾತಾಡೋ ಹಾಗೆ ಆ ಸ್ವಾತಂತ್ರ್ಯವನ್ನು, ಆ ಒಂದು ಮನಸ್ಥಿತಿಯನ್ನು ಕ್ರಿಯೇಟ್ ಮಾಡೋ ಜವಾಬ್ದಾರಿ ಒಬ್ಬ ಹೆಂಡತಿಯದಾಗಿರುತ್ತೆ. ಸೊ ಈ ಒಂದು ಪ್ರೇಮ ಪತ್ರ ಹೇಗಿತ್ತು?
ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಹೆಂಡತಿ ಗಂಡಂಗೆ ಹೆಂಗೆ ಬರಿಬೋದು ಅಂತ ತಿಳ್ಕೊಳ್ಳೋಣ. Thank you.